ನಮಸ್ತೆ ಸ್ನೇಹಿತರೆ ನಾನು ನಿಮ್ಮ ಸಿದ್ಧವನಹಳ್ಳಿ ವೀರೇಶ್ ಕುಮಾರ್ ಕವನದ ಶೀರ್ಷಿಕೆ ಸಾವು ಒಬ್ಬರಿಗಲ್ಲವೇ ಅಲ್ಲ ಸಾವು ಒಬ್ಬರಿಗಲ್ಲವೇ ಅಲ್ಲ ರಾತ್ರಿಯಲ್ಲ ಒದ್ದಾಡಿದ್ದೇನೆ ಸಾಯುವಷ್ಟರ ಮಟ್ಟಿಗೆ ರಾತ್ರಿಯಲ್ಲ ಒದ್ದಾಡಿದ್ದೇನೆ ಸಾಯುವಷ್ಟರ ಮಟ್ಟಿಗೆ ಪಕ್ಕದಲ್ಲಿ ಹೆಂಡತಿ ಮಕ್ಕಳಿಗಾಗಿ ಬೆದಕಾಡಿದ್ದೇನೆ ಪಕ್ಕದಲ್ಲಿ ಹೆಂಡತಿ ಮಕ್ಕಳಿಗಾಗಿ ಬೆದಕಾಡಿದ್ದೇನೆ ಈಗ ನನ್ನವರ ಜೊತೆ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದ ಹಾಗೆ ಅವರ ನೋಡಲಾದಿದ್ದೆ ಈಗ ನನ್ನವರ ಜೊತೆ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದ ಹಾಗೆ ಅವರ ನೋಡಲಾದಿದ್ದೆ ನನಗೆ ಸ್ವಪ್ನದ ಗುಂಡು ಅವರ ನೆತ್ತಿಯೇ ತುಂಡು ತುಂಡು ಹೆಂಡತಿ ಮಕ್ಕಳೆದೆಯ ಮೇಲೆ ಮಾಂಸದ ತುಂಡು ಹೆಂಡತಿ ಮಕ್ಕಳೆದೆಯ ಮೇಲೆ ಮಾಂಸದ ತುಂಡು ಸಾವು ಒಬ್ಬರಿಗಲ್ಲವೇ ಅಲ್ಲ ಸಾವು ಒಬ್ಬರಿಗಲ್ಲವೇ ಅಲ್ಲ ಗುಂಡಿನ ಸದ್ದಿನ ಜೊತೆ ಜೊತೆಗೆ ಗುಂಡಿನ ಸದ್ದಿನ ಜೊತೆ ಜೊತೆಗೆ ದೇವರ ನೀತಿ ಋಷಿ ಮುನಿಗಳ ತ್ಯಾಗ ದೇವರ ನೀತಿ ಋಷಿಮುನಿಗಳ ತ್ಯಾಗ ಬುದ್ಧನ ಮುಗುಳು ನಗೆ ಬಸವಣ್ಣನ ಬೆಳಕು ಬುದ್ಧನ ಮುಗುಳು ನಗೆ ಬಸವಣ್ಣನ ಬೆಳಕು ಗಾಂಧಿಯ ಅಹಿಂಸೆ ಏಸುವಿನ ಪ್ರೀತಿ ಗಾಂಧಿಯ ಅಹಿಂಸೆ ಏಸುವಿನ ಪ್ರೀತಿ ಪೈಗಂಬರ್ ಸಹನೆ ಪೈಗಂಬರ್ ಸಹನೆ ಧರ್ಮ ಕಲಿಸಿದ ಪಾಠ ಎಲ್ಲಿಗೆ ಹೋದವು ಧರ್ಮ ಕಲಿಸಿದ ಪಾಠ ಎಲ್ಲಿಗೆ ಹೋದವು ನನಗೊಂದಿಷ್ಟು ಗೊತ್ತು ನನಗೊಂದಿಷ್ಟು ಗೊತ್ತು ಹಸಿದವನ ಕಣ್ಣಲ್ಲಿ ಧರ್ಮ ಜಾತಿ ತತ್ವ ಕಾಣುವುದಿಲ್ಲವೆಂದು ಹಸಿದವನ ಕಣ್ಣಲ್ಲಿ ಧರ್ಮ ಜಾತಿ ತತ್ವ ಕಾಣುವುದಿಲ್ಲವೆಂದು ಸಮಾಧಿಯ ಮೇಲೆ ಊಟ ಮಾಡಬಾರದೆಂದು ಸಮಾಧಿಯ ಮೇಲೆ ಊಟ ಮಾಡಬಾರದೆಂದು ಮಾನವೀಯತೆಯಲ್ಲಿ ಮಾನವ ಧರ್ಮ ನೋಡಬೇಕೆಂದು ಮಾನವೀಯತೆಯಲ್ಲಿ ಮಾನವ ಧರ್ಮ ನೋಡಬೇಕೆಂದು ಬಂದೂಕಿಗಿಂತ ಬಾಂಧವ್ಯ ಮುಖ್ಯವೆಂದು ಬಂದೂಕಿಗಿಂತ ಬಾಂಧವ್ಯ ಮುಖ್ಯವೆಂದು ಕೊಲ್ಲುವುದು ಧರ್ಮವಾದರೆ ಕೊಲ್ಲುವುದು ಧರ್ಮವಾದರೆ ಮತ್ತದೇ ಧರ್ಮ ಸತ್ತವನನ್ನು ಬದುಕಿಸಬೇಕು ಮತ್ತದೇ ಧರ್ಮ ಸತ್ತವನನ್ನು ಬದುಕಿಸಬೇಕು ಇಲ್ಲವಾದರೆ ಅದು ಸಾಯಲೇಬೇಕು ಇಲ್ಲವಾದರೆ ಅದು ಸಾಯಲೇಬೇಕು ಬೆಳಿಗ್ಗೆ ಅವನು ಮಧ್ಯಾಹ್ನ ನಾನು ರಾತ್ರಿ ನೀನು ಬೆಳಿಗ್ಗೆ ಅವನು ಮಧ್ಯಾಹ್ನ ನಾನು ರಾತ್ರಿ ನೀನು ಎಚ್ಚರಗೊಳ್ಳದಿರೆ ಜಗ ಎಚ್ಚರಗೊಳ್ಳದಿರೆ ಜಗ ಮತ್ತದೇ ಸಾ ಸೋ ಮತ್ತದೇ ಧನ್ಯವಾದಗಳು